ರೋಟರಿ ಸಂಸ್ಥೆ ಕೊಡುಗೆ ಸಮಾಜಕ್ಕೆ ಅಪಾರ: ಎನ್.ನೇತ್ರಾವತಿ. ರೋಟರಿ ಸಂಸ್ಥೆಯಿಂದ ಶಿಕ್ಷಕರ ದಿನಾಚರಣೆ, ರೋಟರಿ ಉತ್ತಮ ಶಿಕ್ಷಕ ಪ್ರಶಸ್ತಿ ಪ್ರದಾನ. ಹಲವು ಸೇವಾ ಕಾರ್ಯಗಳ ಮೂಲಕ ರೋಟರಿ ಸಂಸ್ಥೆಯು ಸಮಾಜಕ್ಕೆ ಅಪಾರ ಕೊಡುಗೆ ನೀಡಿದೆ ಎಂದು ಚಾಮರಾಜನಗರ ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಮಾಜಿ ಅಧ್ಯಕ್ಷ ಎನ್.ನೇತ್ರಾವತಿ ಹೇಳಿದರು. ನಗರದ ರೋಟರಿ ಭವನದಲ್ಲಿ ರೋಟರಿ ಸಂಸ್ಥೆ ವತಿಯಿಂದ ನಡೆದ ಶಿಕ್ಷಕರ ದಿನಾಚರಣೆ ಹಾಗೂ ರೋಟರಿ ಉತ್ತಮ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಶಿಕ್ಷಕ ವೃತ್ತಿ ಅತ್ಯಂತ ಶ್ರೇಷ್ಠ. ಅಧ್ಯಕ್ಷತೆ ವಹಿಸಿದ ರೋಟರಿ ಸಂಸ್ಥೆ ಅಧ್ಯಕ್ಷ ಕಾಗಲವಾಡಿ ಚಂದ್ರು ಮಾತನಾಡಿ, ಶಿಕ್ಷಕ ವೃತ್ತಿ ಅತ್ಯಂತ ಶ್ರೇಷ್ಠವಾದದ್ದು. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಕೇವಲ ಪಾಠ ಬೋಧನೆ ಮಾತ್ರವಲ್ಲದೆ ಅವರ ವ್ಯಕ್ತಿತ್ವ ರೂಪಿಸುವ ಮಹತ್ವದ ಜವಾಬ್ದಾರಿಯನ್ನು ಶಿಕ್ಷಕರು ನಿರ್ವಹಿಸುತ್ತಾರೆ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ವಿಚಾರ ಸಂಪನ್ನತೆ, ಸಾವಿತ್ರಿಬಾಯಿ ಫುಲೆ ಅವರ ತ್ಯಾಗಮಯ ಸೇವೆ ಶಿಕ್ಷಣ ಕ್ಷೇತ್ರಕ್ಕೆ ಸದಾ ದಾರಿದೀಪವಾಗಿದೆ ಎಂದರು. ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿ ರಾಜೀವ್ ಶಿಕ್ಷಕರ ಮನೋಧರ್ಮ ಮತ್ತು ಸವಾಲುಗಳು ಕುರಿತು ವಿಷಯ ಮಂಡಿಸಿದರು. ರೋಟರಿ ಉತ್ತಮ ಶಿಕ್ಷಕ ಪ್ರಶಸ್ತಿ ಪ್ರದಾನ. ರೋಟರಿ ಉತ್ತಮ ಶಿಕ್ಷಕ ಪ್ರಶಸ್ತಿ ಪ್ರದಾನ ಶಿಕ್ಷಕಿಯರಾದ ಸಿಂಧೂರಿ ಮಹೇಶ್ವರಿ, ರೇವಮ್ಮ, ಹಸಿನಬಾನು, ಪುಷ್ಪಲತಾ, ಸೌಮ್ಯಲತಾ, ಶಿಕ್ಷಕ ಕಿಶೋರ್ ಅವರಿಗೆ ರೋಟರಿ ಉತ್ತಮ ಶಿಕ್ಷಕ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ರೋಟರಿ ಕುಟುಂಬದ ಶಿಕ್ಷಕರಿಗೆ ಸನ್ಮಾನಿಸಲಾಯಿತು. ರೋಟರಿ ಸದಸ್ಯ ಸಿದ್ದಮಲ್ಲಯ್ಯ ಪ್ರಾಸ್ತಾವಿಕ ಭಾಷಣ ಮಾಡಿದರು. ರೋಟರಿ ಸಂಸ್ಥೆ ಕಾರ್ಯದರ್ಶಿ ಸಿದ್ದರಾಜು, ಪಿಡಿಜಿ ಡಾಕ್ಟರ್ ನಾಗಾರ್ಜುನ, ರೋಟರಿ ಸಂಸ್ಥಾಪಕ ಸದಸ್ಯರಾದ ಜಿಆರ್ ಅಶ್ವಥ್ ನಾರಾಯಣ್, ಸಿವಿ ಶ್ರೀನಿವಾಸ ಶೆಟ್ಟಿ, ಕಾಳನಗುಂಡಿ ಗುರುಸ್ವಾಮಿ, ಸದಸ್ಯ ನೇಮಿರಾಜ್ ಹಾಗೂ ಪದಾಧಿಕಾರಿಗಳು, ಸದಸ್ಯರು, ಶಿಕ್ಷಕರು ಹಾಜರಿದ್ದರು. ರೋಟರಿ ಸದಸ್ಯೆ ಭವಾನಿ ದೇವಿ ನಿರೂಪಿಸಿದ್ರು. ಶಿಕ್ಷಕ ಮಹದೇವಸ್ವಾಮಿ ಸ್ವಾಗತಿಸಿದ್ರು. ವರದಿ ಹೊಮ್ಮನಂಜುಂಡ ನಾಯಕ, PrajaPower TV, ಚಾಮರಾಜನಗರ.
ಜೊತೆಗೆ ಆರೋಗ್ಯಪೂರ್ಣ ಹಾಗೂ ಸತ್ವಪೂರ್ಣ ಸಮಾಜಕ್ಕೆ ನಮ್ಮ ಸಂಸ್ಥೆಯು ಸದಾ ಸಹಾಯ ಹಸ್ತವಾಗಿ ಚಾಚುತ್ತಿದೆ. ಚಾಮರಾಜನಗರದಲ್ಲಿ ನಮ್ಮ ಸಂಸ್ಥೆಯಿಂದ ಡಯಾಲಿಸಿಸ್ ಕೇಂದ್ರ ತೆರೆದು ರೋಗಿಗಳಿಗೆ ರಿಯಾಯಿತಿ ದರದಲ್ಲಿ, ಅಂದರೆ ಕೇವಲ 499 ರುಗಳಿಗೆ ಡಯಾಲಿಸಿಸ್ ಮಾಡಲಾಗುತ್ತಿದೆ. ಇನ್ನು ಮುಂದುವರಿದು ಕಡು ಬಡತನದ ರೋಗಿಗಳಿಗೆ ಉಚಿತ ಸೇವೆಯನ್ನ ನೀಡುತ್ತಿದ್ದೇವೆ. ಚಾಮರಾಜನಗರ ಸಿಮ್ಸ್ ಆಸ್ಪತ್ರೆಯಲ್ಲಿ ಸ್ಥಾಪಿತವಾಗಿರುವ ಬ್ಲಡ್ ಬ್ಯಾಂಕಿಗೆ ರೋಟರಿ ಸಂಸ್ಥೆಯಿಂದ 50 ಲಕ್ಷ ರು ದೇಣಿಗೆ ನೀಡಲಾಗಿದೆ. ಇದರ ಜೊತೆಗೆ ಪ್ರತಿ ತಿಂಗಳು ಮೊದಲನೇ ಭಾನುವಾರ ಉಚಿತ ಕಣ್ಣಿನ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಶಿಬಿರವನ್ನ ನಡೆಸಿಕೊಂಡು ಜಿಲ್ಲೆ ಮತ್ತು ಅಂತರ ಜಿಲ್ಲೆಗಳಿಂದ ಸಹಸ್ರ ಸಹಸ್ರ ಜನರ ಅಂಧತ್ವ ನಿವಾರಣೆ ಮಾಡಿ ಅದರ ಬಾಳಿಗೆ ಬೆಳಕು ನೀಡುತ್ತಿದ್ದೇವೆ.
ನಾಗರಿಕ ಸಮಾಜ ಮತ್ತು ಸ್ವಸ್ಥ ಸಮಾಜದ ನಿರ್ಮಾಣ ಕಾರ್ಯದಲ್ಲಿ ತೊಡಗಿರುವ ಶಿಕ್ಷಕರು ಮತ್ತು ವೈದ್ಯರನ್ನು ಗುರುತಿಸುವ ಕಾರ್ಯದಲ್ಲಿ ರೋಟರಿ ಸಂಸ್ಥೆ ಮಾಡುತ್ತಾ ಬಂದಿರುತ್ತದೆ. ಹಲವಾರು ವರ್ಷಗಳಿಂದ ನಮ್ಮ ಸಂಸ್ಥೆ ಶಿಕ್ಷಕರ ದಿನಾಚರಣೆ ಆಚರಿಸಿಕೊಂಡು ಬರುತ್ತಿದ್ದರು. ಕೆಂಪನಪುರದ ಮಾಧುಸ್ವಾಮಿಯವರು ಅಧ್ಯಕ್ಷರು ಹಾಗೂ ನಾನು ಕಾರ್ಯದರ್ಶಿಯಾಗಿದ್ದ 22-23ನೇ ಸಾಲಿನಿಂದ ರೋಟರಿ ಉತ್ತಮ ಶಿಕ್ಷಕರನ್ನು ಗುರುತಿಸಿ ಪ್ರಶಸ್ತಿಯನ್ನು ನೀಡುವ ಸಂಪ್ರದಾಯವನ್ನು ಪ್ರಾರಂಭಿಸಿದ್ದೇವೆ. ಇದೇ ಈ ವರ್ಷವೂ ಕೂಡ LPS, HPS ಮತ್ತು ಹೈಸ್ಕೂಲ್ ಒಳಗೊಂಡಂತೆ 6 ಜನ ಶಿಕ್ಷಕರನ್ನು ಗುರುತಿಸಿ ರೋಟರಿ ಉತ್ತಮ ಶಿಕ್ಷಕರ ಪ್ರಶಸ್ತಿಯನ್ನ ನೀಡುತ್ತಿರುವುದು ನನಗೆ ಅತೀವ ಸಂತೋಷವಾಗಿದೆ. ಭಾರತ ರಾಷ್ಟ್ರಪತಿಗಳಾದ, ಶ್ರೇಷ್ಠ ದಾರ್ಶನಿಕರಾದ, ಮಹಾನ್ ಶಿಕ್ಷಕರಾದ ಆಗಿದ್ದಂತಹ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣರವರ ಜನ್ಮ ದಿನಾಚರಣೆಯ ಶಿಕ್ಷಕರ ದಿನಾಚರಣೆ ಇಡೀ ದೇಶಾದ್ಯಂತ ಆಚರಿಸುತ್ತಿರುವುದು ಒಂದು ಹೆಮ್ಮೆಯ ಸಂಗತಿ. ಸಮಾಜ ಸೇವೆ ಎಂದು ನಾನು ನಂಬಿದ್ದೇನೆ ಮತ್ತು ರಾಧಾಕೃಷ್ಣ ಅವರ ತತ್ವ ಆದರ್ಶಗಳನ್ನು ಪಾಲಿಸುತ್ತಾ ಅವರ ಒಂದು ಪ್ರಮುಖ ಹೆಜ್ಜೆಯಾದ ಅವರ ಜೊತೆಗೆ ಭಾರತದ ಪ್ರಥಮ ಮಹಿಳಾ ಶಿಕ್ಷಕಿ ಅಕ್ಷರದವ್ವ ಎಂಬ ಖ್ಯಾತಿ ಪಡೆದ ಸಾವಿತ್ರಿ ಬಾಪು ಫುಲೆರವರನ್ನು ಸ್ಮರಿಸುತ್ತೇನೆ. ಶಿಕ್ಷಕರು ದೇಶದ ಹಣೆಪಥವನ್ನು ಬದಲಾಯಿಸುವ ಶಿಲ್ಪಿಗಳು ಎಂದು ಗೌರವದಿಂದ ನಮ್ಮ ಸಂಸ್ಥೆಯ ಮೌಲ್ಯ ಮತ್ತು ತಂದುಕೊಡುತ್ತದೆ. ನಮಗೆ ವಿದ್ಯೆ ಕಲಿಸಿದ ಗುರುಗಳ ಋಣವನ್ನು ಕಿಂಚಿತ್ತ ಮಾತ್ರವನ್ನಾದರೂ ಕಡಿಮೆ ಮಾಡಿಕೊಳ್ಳುವುದು ನಾನು ನಂಬಿದ್ದೇನೆ. ಶಿಸ್ತು, ಸಂಯಮ ಎಲ್ಲವನ್ನ ಮೈಗೂಡಿಸಿಕೊಂಡಿರುವ ಶಿಕ್ಷಕರನ್ನು ಆಮೇಲೆ ಶಿಕ್ಷಕರನ್ನ ಮೀರಿ ಬೆಳೆಯಲು ಮತ್ತು ದೇಶದ ಶ್ರೇಷ್ಠತೆ ಅಲ್ಲಿನ ಶಿಕ್ಷಕರ ಜೀವನ ಮೌಲ್ಯಗಳನ್ನು ಅವಲಂಬಿಸಿರುತ್ತದೆ. ಇದೇ ಕಾರಣದಿಂದ ಶಿಕ್ಷಕರಾದವರನ್ನು ತಮ್ಮ ನೈತಿಕ ಮಟ್ಟವನ್ನು ಉತ್ತರಿಸಿಕೊಳ್ಳುವ ಜೊತೆಗೆ ಸರ್ವ ಜನರ ನೈತಿಕತೆಯನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವ ಕೆಲಸದಲ್ಲಿ ಮಾತ್ರ ನಿರಂತರಾಗಬೇಕು ಎಂದು ನನ್ನ ಆಶಯ. ಇಷ್ಟು ಹೇಳಿ ಈ ನಾಡಿನ, ಈ ದೇಶದ ಸಮಸ್ತ ಶಿಕ್ಷಕ ಬಂಧುಗಳಿಗೆ ನಮನಗಳನ್ನು ಸಲ್ಲಿಸಿ ಈ ದಿನ ನಮ್ಮ ರೋಟರಿ ಉತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತ ತಮ್ಮೆಲ್ಲರಿಗೂ ಅಭಿನಂದಿಸಿ ನನ್ನ
ಒಬ್ಬ ಶಿಕ್ಷಕ ತನ್ನ ತರಗತಿಯಲ್ಲಿರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳ ಸಾಮಾಜಿಕ, ಆರ್ಥಿಕ ಮತ್ತು ಮನೋ ಹಿನ್ನೆಲೆಯನ್ನ ತಿಳ್ಕೊಳ್ಬೇಕು. ಅವರು 6ನೇ ತರಗತಿ ಇದ್ದಾಗ ತಿಳ್ಕೊಳ್ಳದೇನೆ ಆ ವಿದ್ಯಾರ್ಥಿ ಹೇಗೆ ನಡೆಸ್ಕೊಳ್ತಾ ಇದ್ರು, ಅವನ ಸಾಮಾಜಿಕ ಸ್ಥಿತಿ, ಕೌಟುಂಬಿಕ ಸ್ಥಿತಿ ಮತ್ತು ಮನೋಸ್ಥಿತಿಯನ್ನ ಅರ್ಥಕೊಂಡ ಮೇಲೆ ಶಿಕ್ಷಕರು ಬದಲಾಗ್ತಾರೆ. ಅದನ್ನು ಅರ್ಥಕೊಂಡು ಡೀಲ್ ಮಾಡಿದಾಗ ಅದೇ ವಿದ್ಯಾರ್ಥಿ ಮತ್ತೆ ದೊಡ್ಡ ವ್ಯಕ್ತಿಯಾಗಿ ಬದಲಾಗ್ತಾನೆ. ಹಾಗಾಗಿ ವಿದ್ಯಾರ್ಥಿಗಳನ್ನ ಅರ್ಥ ಮಾಡ್ಕೊಳ್ಬೇಕು. ಇದು ಇನ್ನೊಂದು ಮುಖ ನಮ್ಮ ಶಿಕ್ಷಕರ ಮನೋಧರ್ಮದ್ದು. ಜೊತೆಗೆ ಮಕ್ಕಳಲ್ಲಿ ಸಾಕಷ್ಟು ನೆಗೆಟಿವ್ ಅಂಶಗಳು ಕಾಣ್ತವೆ, ನಮಗೆ ಸಾಕಷ್ಟು ಸಿಗ್ತವೆ. ಯಾವುದೇ ಕಾರಣಕ್ಕೂ ಅವರ ನಕಾರಾತ್ಮಕ ಅಂಶಗಳನ್ನು ನಾವು ಎತ್ತಿ ಹಿಡಿಯದೆ ಅವರಲ್ಲಿ ಕಂಡು ಬರುವ ಸಕಾರಾತ್ಮಕ ಅಂಶಗಳನ್ನ ಎತ್ತಿ ಹಿಡಿತಕ್ಕಂತಹ ಗುಣವನ್ನ ಒಬ್ಬ ಉತ್ತಮ ಶಿಕ್ಷಕ ಬೆಳೆಸ್ಕೊಳ್ಬೇಕು. ಇದು ಒಂದು.
ಇನ್ನೊಂದು ನನ್ನ ಸೆಲ್ಫ್, ಯಾಕಂದ್ರೆ ನನ್ನ ಶಿಕ್ಷಕರ ದಿನಾಚರಣೆ, ನಾನು ನನ್ನ ಈ ಸ್ಥಾನಕ್ಕೆ ಬರಬೇಕಾದಂತಹ ಶಿಕ್ಷಕರನ್ನು ನೆನೆಸ್ಕೊಳ್ಬೇಕಾದ್ದು. ಇದು ಅಷ್ಟೇ, ಶಿಕ್ಷಕರ ಮನೋಧರ್ಮದ ಎರಡನೇ ಹಂತ ಇದು. ನಾನು ಎರಡನೇ ತರಗತಿ ಪುಟ್ಟಸ್ವಾಮಿ ಸರ್ ಈಗ ಪ್ರೈಮರಿ ಸ್ಕೂಲ್ ಟೀಚರ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅದೇ ಶಾಲೆಯಲ್ಲಿ ನಮ್ಮೂರಿನ ಪ್ರಾಥಮಿಕ
ಹಾಗೂ ರೋಟರಿ ಉತ್ತಮ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಶ್ಲಾಘನೀಯ ಸಮಾರಂಭವನ್ನು ಸಂಸ್ಥೆ ಈಗ ಹಮ್ಮಿಕೊಂಡಿದೆ ಮತ್ತು ಈ ರೋಟರಿ ಸಂಸ್ಥೆಗೆ ಸಮಾರಂಭದ ರೂವಾರಿಗಳಾದ ರೋಟರಿ ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಸರ್ವ ಹಿರಿಯ ಕಿರಿಯ ಸದಸ್ಯರೆಲ್ಲ.
ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಒಂದು ನಮ್ಮ ನೆಚ್ಚಿನ ಶಿಕ್ಷಕರೇ ಹಾಗೂ ಶಿಕ್ಷಣ ಆಸಕ್ತರೇ ಮತ್ತು ಈ ಒಂದು ರೋಟರಿ ಸಂಸ್ಥೆಯ ಪದಾಧಿಕಾರಿಗಳೇ, ಸದಸ್ಯರೇ, ಈ ದಿನ ಈ ರೋಟರಿ ಸಂಸ್ಥೆಯವರು ಒಂದು ಸುಂದರವಾದ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಾರೆ. ಇದು ಸುಮಾರು ಹಲವಾರು ವರ್ಷಗಳಿಂದ ಈ ಕಾರ್ಯಕ್ರಮವನ್ನ ನಡೆಸ್ತಾ ಬಂದಿದ್ದಾರೆ. ಈ ವರ್ಷ ಒಂದು ವಿಭಿನ್ನವಾಗಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಾರೆ. ಈ ಕಾರ್ಯಕ್ರಮದಲ್ಲಿ ನಾವು ಎಲ್ಲರೂ ಈಗ ಮುಖ್ಯ ಭಾಷಣಕಾರರಾಗಿ ಬಂದಿರೋರು ನಮ್ಮ ಶಿಕ್ಷಕರ ಪರವಾಗಿ ಮಾತಾಡ್ತಾರೆ, ಈಗ ಮಾತಾಡಿದಂತ ವ್ಯಕ್ತಿಗಳು ಶಿಕ್ಷಕರ ಪರವಾಗಿ ಮಾತಾಡ್ತಾರೆ. ಆದ್ರೆ ನಾನು ಈ ರೋಟರಿ ಸಂಸ್ಥೆಯ ಕಾರ್ಯ ರೂಪುರೇಷೆಗಳ ಬಗ್ಗೆ ಮಾತಾಡ್ಬೇಕು ಅಂತ ನನ್ಗಾದ್ರೂ ಅನ್ನಿಸ್ತು. ಈ ರೋಟರಿ ಸಂಸ್ಥೆಯವರು ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನ ನಡೆಸ್ತಾ ಬಂದಿದ್ದಾರೆ. ಇವರು ತುಂಬಾ ಶ್ಲಾಘನೀಯವಾದಂತ ವಿಷಯ. ಇವರು ಪ್ರತಿ ವರ್ಷ ನಡೆಸುವಂತಹ ಕಣ್ಣಿನ ತಪಾಸಣೆ ಆಗಿರ್ಬೋದು, ಆರೋಗ್ಯ ತಪಾಸಣೆ ಆಗಿರ್ಬೋದು, ಹಲವಾರು ದೀನ ದುರ್ಬಲರಿಗೆ ಮತ್ತು ಬಡ ಜನ, ಸಾಮಾನ್ಯ ಜನರಿಗೆ ಈ ಒಂದು ಸಂಸ್ಥೆ ನಡೆಸುವಂತಹ ಸಮಾಜಮುಖಿ ಕಾರ್ಯಕ್ರಮದಲ್ಲಿ ಅನೇಕ ಅನುಕೂಲಗಳು ಆಗ್ತಾ ಬಂದಿದೆ. ನಾನು ಸುಮಾರು ಇದೇ ಊರಿನಲ್ಲಿ ಹುಟ್ಟಿ ಬೆಳೆದವಳಾದ್ರಿಂದ ಈ ಸಮಾಜದ ಈ ಒಂದು ರೋಟರಿ ಸಂಸ್ಥೆಯ ಸಮಾಜಕ್ಕೆ ನೀಡ್ತಿರುವಂತಹ ಕೊಡುಗೆಗಳು ತುಂಬಾ ಅಪಾರವಾಗಿದೆ. ಈ ಸಂಸ್ಥೆ ಇದೇ ರೀತಿ ಇನ್ನೂ ಹೆಚ್ಚಿನ ಕಾರ್ಯಗಳನ್ನ ಮಾಡಲಿ, ಹಲವಾರು ದೀನ ದುರ್ಬಲರಿಗೆ ಸಹಾಯ ಮಾಡುವಂತೆ ಆಗ್ಲಿ. ಈ ಒಂದು ಸಂಸ್ಥೆ ನಡೆಯೋದಕ್ಕೆ ಮುಖ್ಯ ಕಾರಣಕರ್ತರು ಈ ನಮ್ಮ ಚಾಮರಾಜನಗರ ಜಿಲ್ಲೆಯ ತಾಲೂಕಿನ ನಗರದ ಉದ್ಯಮಿಗಳು, ಹಲವಾರು ಜನರು ಇದರಲ್ಲಿ ಹೊರಮರಿಕಾಯಿಯಂತೆ ಕಾರ್ಯವನ್ನು ನಿರ್ವಹಿಸಿ ಹಲವಾರು ಒಳ್ಳೆಯ ಸಹಾಯವನ್ನ ಹಣದ ರೂಪದಲ್ಲಾಗಿರ್ಬೋದು, ಅವರು ಸಮಯದ ರೂಪದಲ್ಲಾಗಿರ್ಬೋದು ನಡೆಸ್ಕೊಳ್ತಾ ಬಂದಿರ್ತಾರೆ. ಅವ್ರಿಗೆಲ್ಲರಿಗೂ ಕೂಡ ನಾನು ಈ ಒಂದು ಸಮಯದಲ್ಲಿ ಕೃತಜ್ಞತೆಯನ್ನು ತಿಳಿಸ್ತೀನಿ. ಹಾಗೆ ಈ ಶಿಕ್ಷಣದ ಬಗ್ಗೆ ಹೇಳ್ಬೇಕಂದ್ರೆ, ಶಿಕ್ಷಣ ಒಂದು ಈ ಒಂದು ಸಾಲಿನಲ್ಲಿ 2025ನೇ ಸಾಲಿನಲ್ಲಿ ಮಿಸ್ ಯೂನಿವರ್ಸ್ ಆಗಿ ಆಯ್ಕೆಯಾಗಿರುವಂತಹ ಮಣಿಕಾ ವಿಶ್ವಕರ್ಮರವರು ಅವರಿಗೆ ಈ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಏನಂದ್ರೆ, ನಾವು ಈ ಸಮಾಜವನ್ನ, ಹೆಣ್ಣು ಮಕ್ಕಳನ್ನ ನಾವು ಒಂದು ಸಬಲವಾಗಿ ಮಾಡ್ಬೇಕಾದ್ರೆ ಅವರಿಗೆ ಹಣದ ತಕ್ಷಣದಲ್ಲಿ ಹಣದ ಆರ್ಥಿಕ ಸಹಾಯವನ್ನು ಮಾಡ್ಬೋದಾ ಅಥವಾ ಶಿಕ್ಷಣವನ್ನ ಕೊಟ್ಟು ಅವ್ರನ್ನ ಸಬಲರಾಗಿ ಮಾಡ್ಬೋದಾ ಅಂತ ನೀವು ಯಾವ್ದನ್ನ ಆಯ್ಕೆ ಮಾಡ್ಕೋತೀರಾ, ಏಕೆ ಅಂತ ಕೇಳಿದಾಗ ಅವರು ಮಣಿಕಾ ಅವರು ಹೇಳ್ತಾರೆ, ನಾವು ಈ ಒಂದು ಎರಡು ವಿಷಯಗಳು ಒಂದು ನಾಣ್ಯದ ಎರಡು ಮುಖಗಳಿದ್ದಂಗೆ, ಇವೆರಡು ವಿಭಿನ್ನ ವಿಷಯಗಳು. ಆದ್ರೆ ನಾನು ಆಯ್ಕೆ ಮಾಡ್ಕೊತೀನಿ ಶಿಕ್ಷಣವನ್ನ ಕೊಟ್ರೆ, ಶಿಕ್ಷಣದಿಂದ, ಹೆಣ್ಣು ಮಕ್ಕಳ ಶಿಕ್ಷಣದಿಂದ ಅವರು ಒಂದು ಸಮಾಜವನ್ನ, ಅವ್ರ ಕುಟುಂಬವನ್ನ ಮತ್ತೆ ದೇಶವನ್ನೇ ಒಂದು ಒಳ್ಳೆಯ ಮಾರ್ಗಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಅದರ ಶಿಕ್ಷಣವನ್ನ ಕೊಡೋದನ್ನ ನಾನು ಹೆಚ್ಚು ಅದಕ್ಕೆ ಸಪೋರ್ಟ್ ಮಾಡ್ತೀನಿ ಅಂತ ಒಂದು ತಮ್ಮ ಉತ್ತರವನ್ನು ಕೊಡ್ತಾರೆ. ಈ ಉತ್ತರವನ್ನ ನೋಡ್ತಾ ನಾವು ಒಂದು ಹೆಣ್ಣಿಗೆ ಶಿಕ್ಷಣ ಎಷ್ಟು ಮುಖ್ಯ ಅನ್ನೋದನ್ನ ಅರ್ತು ಈ ಸಾವಿತ್ರಿಬಾಯಿ ಫುಲೆ ಅವರ ಉದಾಹರಣೆಯನ್ನಾಗಿ ನಾವು ತಗೋಬಹುದು. ಅವರ ಒಂದು ಶಿಕ್ಷಣದ ಅವರು ಶಿಕ್ಷಣವನ್ನು ಹೆಣ್ಣು ಮಕ್ಕಳಿಗೆ ಹೇಗೆ ಅವರ ಎಷ್ಟೇ ಅಡೆತಡೆಗಳಾದ್ರೂ ಕೂಡ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನ ಕೊಡೋದಕ್ಕೆ ಅವರು ಪಟ್ಟಂತ ಪಾಡುಗಳನ್ನ ನಾವೆಲ್ಲರೂ ಅವರ ಒಂದು ಜೀವನ ಚರಿತ್ರೆಯಲ್ಲಿ ನೋಡಿದೀವಿ, ಕೇಳಿದೀವಿ. ಈ ಒಂದು ಉದಾಹರಣೆಯೊಂದಿಗೆ ನಮ್ಮ ಹೆಣ್ಣು ಮಕ್ಕಳ ಶಿಕ್ಷಣ, ಒಂದು ಕುಟುಂಬದಲ್ಲಿ ಹೆಣ್ಣು ಕಲಿತ್ರೆ ಮನೆ ಕುಟುಂಬವೇ ಕಲಿತಂತೆ ಅಂತ ಹೇಳ್ತಾರೆ. ಅದು ಎಷ್ಟು ಸತ್ಯ ಅನ್ನೋದನ್ನ ನಾವೆಲ್ಲ ಈಗ ನೋಡ್ತಾ ಬಂದಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆದು.